ಷೇರು ಮಾರುಕಟ್ಟೆಯಲ್ಲಿ ಡೆರಿವೆಟಿವ್ trading ಬೇಡ ಎಂದು ರಿಟೇಲ್ ಹೂಡಿಕೆದಾರರಿಗೆ ಸೆಬಿ ಮುಖ್ಯಸ್ಥರ ಎಚ್ಚರಿಕೆ ನೀಡಿದ್ದಾರೆ. ಈ ಮಾಹಿತಿಯನ್ನು ಕೇಳುವ ಮುನ್ನ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಿಟೇಲ್ ಹೂಡಿಕೆದಾರರು ಡೆರಿವೆಟಿವ್ trading ಎಂದರೆ, ಹೂಡಿಕೆದಾರರು ಭವಿಷ್ಯದ ಅವಧಿಗಳಿಗೆ ಷೇರುಗಳನ್ನು ಕೊಂಡುಕೊಳ್ಳುವುದು ಅಥವಾ ಮಾರಾಟ ಮಾಡುವುದು ಮಾಡದಂತೆ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರದ ಎನ್ಎಸ್ಇ ಮುಖ್ಯಸ್ಥ ಆಶಿಶ್ಕುಮಾರ್ ಚೌಹಾಣ್ ಅವರು ಶುಕ್ರವಾರ ಎಚ್ಚರಿಕೆ ನೀಡಿದ್ದಾರೆ. mutual fund ಮೂಲಕ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಲು ಅವರು ಸಲಹೆ ನೀಡಿದ್ದಾರೆ. ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ಉತ್ಪನ್ನಗಳ ವ್ಯಾಪಾರವು ಅಪಾಯ ಹೊಂದಿದ್ದು ನಿರ್ವಹಿಸುವ ಮತ್ತು ಮಾರುಕಟ್ಟೆಯನ್ನು ಗ್ರಹಿಸುವ ತಿಳಿವಳಿಕೆಯುಳ್ಳ ಹೂಡಿಕೆದಾರರಿಗೆ ಸೀಮಿತವಾಗಿರಬೇಕು ಎಂದು ಅವರು ಹೇಳಿದ್ದಾರೆ. ಇಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಎನ್ಎಸ್ಇಯ ಎಂಡಿ ಮತ್ತು ಸಿಇಒ ಚೌಹಾಣ್ ಅವರು, ರಿಟೇಲ್ ಹೂಡಿಕೆದಾರರು ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ಟ್ರೇಡಿಂಗ್ನಲ್ಲಿ ಭಾಗವಹಿಸಬಾರದು. ಅವರು mutual fund ಮೂಲಕ ಈಕ್ವಿಟಿಗಳಲ್ಲಿ ಹೂಡಿಕೆ ಮಾಡಬೇಕು ಎಂದು ತಿಳಿಸಿದ್ದಾರೆ. ಈ ಉತ್ಪನ್ನಗಳು ತಮ್ಮ ಉಪಯುಕ್ತತೆ ಹೊಂದಿದ್ದರೂ, ಅಪಾಯಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವ ಮತ್ತು ಅವುಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಇರುವವರು ಮಾತ್ರ ಇದರ ವ್ಯಾಪಾರ ಮಾಡಬೇಕು. ಇತ್ತೀಚೆಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ಮುಖ್ಯ ಆರ್ಥಿಕ ಸಲಹೆಗಾರ ವಿ. ಅನಂತ ನಾಗೇಶ್ವರನ್ ಅವರು ಕೂಡ ರಿಟೇಲ್ ಹೂಡಿಕೆದಾರರಿಗೆ ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ವ್ಯಾಪಾರ ಅಪಾಯದ ಬಗೆಗೆ ಎಚ್ಚರಿಕೆ ನೀಡಿದ್ದರು. 2023ರ ನವೆಂಬರ್ನಲ್ಲಿ ಸೆಬಿ ಮುಖ್ಯಸ್ಥೆ ಮಾಧಬಿ ಪುರಿ ಬುಚ್ ಅವರು ಕೂಡ ಹೂಡಿಕೆದಾರರಿಗೆ ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ನಲ್ಲಿ ಬಾಜಿ ಕಟ್ಟುವ ಬಗೆಗೆ ಎಚ್ಚರಿಕೆ ನೀಡಿದ್ದರು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ.